ಇವರ ವಿರುದ್ಧ Scheduled Caste and Scheduled Tribes Prevention of Atrocities Act 1989 under section 3 ಅಡಿನಲ್ಲಿ case ದಾಖಲಾಗಬೇಕು, ಕೂಡಲೇ ಅರೆಸ್ಟ್ ಆಗಬೇಕು. ಒಕ್ಕಲಿಗ ಸಮುದಾಯದ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕರೀತಾನಿವ. ಒಕ್ಕಲಿಗ ಸಮುದಾಯದ ಮುಖಂಡರುಗಳು ಏನ್ ಮಾಡ್ತಾ ಇದಾರೆ, ಆ ಸ್ವಾಭಿಮಾನಿ ಒಕ್ಕಲಿಗರು ಎಲ್ಲಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ ನನಗೆ. ಮೈಸೂರಲ್ಲಿ ನಾನು ಲಾಸ್ಟ್ ಟೈಮ್ 2024 ಏಪ್ರಿಲ್ ಚುನಾವಣೆ ನಿಂತಾಗ ಸೋಕಾಲ್ಡ್ ಒಕ್ಕಲಿಗ ಮುಖಂಡರುಗಳು ನನ್ನ ವಿರುದ್ಧ ಪ್ರೆಸ್ ಮೀಟ್ ಮಾಡಿ, ಯಾವ ಕಾರಣಕ್ಕೂ ಲಕ್ಷ್ಮಣನ್ ವೋಟ್ ಮಾಡಬೇಡಿ, BJP ಅಭ್ಯರ್ಥಿಗೆ ವೋಟ್ ಮಾಡಿ ಅಂದ್ರು. 47 ವರ್ಷಗಳ ನಂತರ ಒಕ್ಕಲಿಗ ಸಮುದಾಯಕ್ಕೆ ಟಿಕೆಟ್ ಕೊಟ್ಟಿದ್ದಂತ ಪಕ್ಷಕ್ಕೆ ವೋಟ್ ಮಾಡದೇ ಇರೋ ರೀತಿಯಲ್ಲಿ ನೋಡ್ಕೊಂಡ್ರು ಆ ಸಮುದಾಯದವರು. ಆ ಸಮುದಾಯದ ಹಿತದೃಷ್ಟಿಯನ್ನ ಕಾಪಾಡುವಂಥದ್ದು ಎಲ್ಲಿ ಸ್ವಾಮಿ? ಪ್ರೆಸ್ ಮೀಟ್ ಎಲ್ಲ ಮಾಡಿದ್ರಲ್ಲ ಅವ್ರು, ಎಲ್ಲಿ ಎಲ್ಲೆಲ್ಲ ಕಾಣ್ತಾ ಇಲ್ವಲ್ಲ. ಒಕ್ಕಲಿಗರ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕಟ್ತಾ ಇರುವಂತ ವ್ಯಕ್ತಿ ಮುನಿರತ್ನ ನಾಯ್ಡು, BJP ಮುಖಂಡ. ಇದು ಎಲ್ಲಿ ನೀವು ಕೇಳಿಸ್ಕೊಂಡಿಲ್ವಾ? ಏನ್ ಮಾಡ್ತಾ ಇದ್ದೀನಿ ಅನ್ನುವಂಥ ದಯಮಾಡಿ ಹೇಳ್ಬೇಕಲ್ಲ. ಒಕ್ಕಲಿಗ ಸಮುದಾಯವನ್ನ ಇಂಟ್ರೆಸ್ಟ್ ಅನ್ನ ಕಾಪಾಡುವಂಥದ್ದು ನಾವು ಬಿಟ್ಟರೆ ಬೇರೆ ಯಾರು ಇಲ್ಲ ಅಂತ ಒಂದಷ್ಟು ಜನಗಳು ಕೊಚ್ಚಿಕೊಳ್ಳುವಂಥದ್ದು. ಆಮೇಲೆ JDS ಮುಖಂಡರುಗಳು ಅವರೆಲ್ಲ ಎಲ್ಲಿ ಕಾಣ್ತಾ ಇಲ್ವೇ? BJP MP vote ಹಾಕ್ಸಿದ್ರಲ್ಲ ಸ್ವಾಮಿ, 95-90% ವೋಟು. ಎಲ್ಲಿ BJP MP ಅವರಲ್ಲಿ ಮಾತಾಡ್ತಾ ಇಲ್ವಲ್ಲ? ಆಮೇಲೆ ದುಡ್ಡು ಬೇಡಿಕೆ ಇಡ್ತಾನೆ. ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಲ್ಲಿ ಇವನ ವಿರುದ್ಧ ದಾಖಲಾಗ್ತದೆ ಕೇಸು. ಗವರ್ನರು ಅವರು ದಲಿತರೇ, BJಪಿಯವರು ಏನ್ ದೊಡ್ಡ ಮಟ್ಟದ ಗಲಾಟೆ ಮಾಡಿದ್ರು. ಗವರ್ನರು ಪ್ರಾಸಿಕ್ಯೂಷನ್ ಕೊಟ್ಟಿದ್ದ ವಿಚಾರದಲ್ಲಿ ನಾವು ಆರೋಪ ಮಾಡಿದ್ಕೆ ದಲಿತರ ವಿರುದ್ಧ ಕಾಂಗ್ರೆಸ್ನವರು ತಿರುಗಿ ಬೀಳ್ತಾವ್ರೆ, ಮುಗಿ ಬೀಳ್ತಾವ್ರೆ ಅಂತ ದೊಡ್ಡದ ಆಂದೋಲನ ಮಾಡಿ ಇಡೀ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಸ್ಟ್ರೈಕ್ ಮಾಡಿದ್ರು. ಅವೆಲ್ಲ ಅವರು ಇವರು ಛಲವಾದಿ ನಾರಾಯಣ ಸ್ವಾಮಿ ಪಾಪ ಎಲ್ಲೋ ಕಾಣ್ತಾ ಇಲ್ಲ. ಆ ಚಡ್ಡಿಗಳನ್ನೆಲ್ಲ ತಲೆ ಮೇಲೆ ಹೊತ್ಕೊಂಡು ಹೋಗಿತ್ತು ಪಾಪ. ಅವ್ರಿಗೆ MLC ಮಾಡಿರೋ, ವಿರೋಧ ಪಕ್ಷ ನಾಯಕರಾಗಿ ಮಾಡಿರೋ ಒಬ್ಬ ವಲಯ ಅವ್ರನ್ನ ಬಹಳ ತುಚ್ಛವಾಗಿ ಅನ್ಪಾರ್ಲಿಮೆಂಟರಿ ಲ್ಯಾಂಗ್ವೇಜ್ ಯೂಸ್ ಮಾಡಿ ಡಾಕ್ಟರ್ ಜಿ ಪರಮೇಶ್ವರ್ನ ಅವ್ರ ಜೊತೆ ಯಾಕೆ ಹೋಗ್ತೀಯ ನೀನು, ಅವನ ಜೊತೆ ಯಾಕೆ ಹೋಗ್ತೀಯ, ಅವನು ಯಾರು ವಲಯ ಅನ್ನುವಂಥ ರೀತಿಯಲ್ಲಿ ಬಹಳ ಕೇವಲವಾಗಿ ಪದವನ್ನು ಉಪಯೋಗಿಸಿ ಮಾತಾಡಿರುವಂಥದ್ದಕ್ಕೆ ಆ ದಲಿತ ಲೀಡರ್ಸ್ಗಳು, ದಲಿತ ಮುಖಂಡರುಗಳು, ದಲಿತ ಸಂಘಟನೆಗಳು ಎಲ್ಲಿದ್ದಾವೆ ಅನ್ನುವಂಥದ್ದು ನನಗೂ ಅರ್ಥ ಆಗ್ತಾ ಇಲ್ಲ. ಕೆಲವರು ಪಾಪ ಪ್ರತಿರೋಧವನ್ನು ವ್ಯಕ್ತಪಡಿಸಿದರೆ, ದೂರು ದಾಖಲು ಮಾಡಿದ್ದಾರೆ.